Hi, welcome back to my channel Snehaloka. ನೀವೀಗ ಆಲ್ರೆಡಿ ನೋಡಿರೋ ಹಾಗೆ ತಮ್ಲೈನಲ್ಲಿ ಮೆನ್ಷನ್ ಮಾಡಿದೀನಿ ಯಾವ ವಿಚಾರದ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ಹೌದು, ಇವತ್ತು ನಾನು ಮಾಸ್ಕ್ ಕಾರ್ಡ್ ಬಗ್ಗೆ ಒಂದು ಟಾಪಿಕ್ ತಗೊಂಡು ಮಾತಾಡ್ತಿದ್ದೀನಿ. ಯಾರ್ಯಾರು ನಾವೆಲ್ಲ ಆಧಾರ್ ಕಾರ್ಡ್ ಯೂಸ್ ಮಾಡ್ತಿದೀವಲ್ಲ, ಅದ್ರ ಬದಲಾಗಿ ಮಾಸ್ಕ್ ಕಾರ್ಡ್ ಅಂತ ಬಂದಿದೆ. ಅದನ್ನ ಯಾವ ರೀತಿ ಯೂಸ್ ಮಾಡಬೇಕು ಅಂತ ನಾನು ಕಂ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಈ ಮಾಹಿತಿ ಯಾರ್ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಾಲ್ಕು ಜನಕ್ಕೆ ಶೇರ್ ಮಾಡಿ. ಉಪಯುಕ್ತ ಮಾಹಿತಿ ಅಲ್ವಾ, ಅವರಿಗೂ ಗೊತ್ತಾಗ್ಲಿ. ಆಧಾರ್ ಕಾರ್ಡ್ ಯಾರ್ಯಾರಿಗಿದೆ ಅಲ್ವಾ, ಆಲ್ಮೋಸ್ಟ್ ಈ ನಿಯಮ ಯಾರಿಗೂ ಗೊತ್ತಿಲ್ಲ ಅಂತಾನೆ ಹೇಳ್ಬೋದು. ಒಂದು ಹಂಡ್ರೆಡ್ ಅಲ್ಲಿ ಒಂದು ಟೆನ್ ಮೆಂಬರ್ಸ್ಗೆ ಗೊತ್ತಿರುತ್ತೆ. ಸೊ ಇನ್ನ ಒಂದು ಏಯ್ಟಿ ಮೆಂಬರ್ಸ್ಗೆ, ಸೆವೆಂಟಿ ಮೆಂಬರ್ಸ್ಗೆ ಗೊತ್ತಿರಲ್ಲ. ಸೊ ಆ ಟಾಪಿಕ್ ಬಗ್ಗೆ ನಾನು ಇವತ್ತು ಮಾತಾಡ್ತಿದ್ದೀನಿ. ಏನಿದು ಆ ಮಾರ್ಕ್ಸ್ ಕಾರ್ಡ್ ಅಂತ ಯೋಚನೆ ಮಾಡ್ತಿದ್ದೀರಾ? ಮೊದಲನಿಗೆ ನಾವು I D card, identity proof ಅಂತ ಬಂದಾಗ ಫಸ್ಟ್ ನಮಗೆ ನೆನಪಾಗೋದು ಆಧಾರ್ ಕಾರ್ಡ್. ನಾವು ಏನೇ ಪರ್ಚೇಸ್ ಮಾಡೋಕ್ ಹೋದ್ರು ಲೀಗಲ್ ಆಗಿ ಅದಕ್ಕೆ ಫಸ್ಟ್ ಬೇಕಾಗಿರೋದು ಆಧಾರ್. ಇದನ್ನ ಸಿಕ್ಕಾಪಟ್ಟೆ ನಾವು ಜೋಪಾನ ಕೂಡ ಮಾಡ್ಕೊಬೇಕು. ಯಾಕಂದ್ರೆ ಇದು I D proof ಎಲ್ಲದಕ್ಕೂ ಆಧಾರ್ ಕನೆಕ್ಟ್ ಆಗಿರುತ್ತೆ, ಲಿಂಕ್ ಆಗಿರುತ್ತೆ. ಇದು ಮಿಸ್ಯೂಸ್ ಏನಾದ್ರೂ ಮಾಡ್ಕೊಬಿಟ್ರೆ ಭಯ ಎಲ್ರಿಗೂ ಇರುತ್ತಲ್ವಾ. ಆಧಾರ್ ಕಾರ್ಡ್ ಬದಲಿಗೆ ನಾವು ಮಾಸ್ಕ್ ಕಾರ್ಡ್ನ ಬಳಸ್ಬೋದು. ಹಂಗಾಗಿ ಈ ಆಧಾರ್ ಕಾರ್ಡ್ನ ಯಾರು ಮಿಸ್ಯೂಸ್ ಮಾಡ್ಕೊಳ್ದಲೇ ರೀತಿ ನಾವು ಮೇಂಟೈನ್ ಮಾಡ್ಬೋದು. ನಾವು ಒಂದು ಹೊರಗಡೆ ಹೋಟೆಲ್ಗೆ ಹೋಗ್ತೀವಿ, ಒಂದು ರೆಸ್ಟೋರೆಂಟ್ಗೆ ಹೋಗ್ತೀವಿ, ಸ್ಟೇ ಆಗ್ಬೇಕು. ಅವ್ರು ಫಸ್ಟ್ ಕೇಳೋದು ನಮ್ಮನ್ನ ಆಧಾರ್ ಕಾರ್ಡ್ ಅಲ್ವಾ. ಈ ಆಧಾರ್ ಕಾರ್ಡ್ ಎಲ್ಲಾ ಕಡೆನೂ ನಾವು ಕೊಟ್ಟು ಅದನ್ನ ಸೇಫ್ ಇರುತ್ತೆ ಅಂತ ಯಾವುದೇ ಗ್ಯಾರಂಟಿ ಇಲ್ಲ. ಹಂಗಾಗಿ ನಾವು ಆಧಾರ್ ಕಾರ್ಡ್ ಬದಲಿಗೆ ಮಾಸ್ಕ್ ಕಾರ್ಡ್ ಕೊಟ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಸೇಫ್ ಅಂತಾನೆ ಹೇಳ್ಬೋದು. ಈ ಮಾಹಿತಿ ನಿಮ್ಗೆ ಆಲ್ಮೋಸ್ಟ್ ಕೆಲವ್ರಿಗೆ ಗೊತ್ತಿರುತ್ತೆ, ಗೊತ್ತಿರಲ್ಲ ಅಂತಲ್ಲ. ನಮ್ಮ ಆಧಾರ್ ಕಾರ್ಡ್ ಎಲ್ಲಾ ಮಾಹಿತಿ ಹೊಂದಿರೋ ಒಂದು I D proof ಅಂದ್ರೆ ತಪ್ಪೇ ಆಗಲ್ಲ ಅಲ್ವಾ. ಅಷ್ಟದಕ್ಕೂ ನಾವು ಕಂಪ್ಲೀಟ್ ಆಗಿ ಆಧಾರ್ಗೆ ಲಿಂಕ್ ಆಗಿದೀವಿ. ಆದ್ರಿಂದ ನಮ್ಮ ಆಧಾರ್ ಕಾರ್ಡ್ನ ನಾವು ಎಷ್ಟು ಜೋಪಾನ ಮಾಡ್ತೀವಿ ಅಷ್ಟು ನಮಗೆ ಒಳ್ಳೇದು. ಯಾಕಂದ್ರೆ ಕೆಲವೊಂದ್ ಸರ್ತಿ ನಾವು ಹೊರಗಡೆ ಹೋಗ್ತೀವಿ, ಅಲ್ಲಿ ಹೋಟೆಲ್ ಅಲ್ಲಿ ಸ್ಟೇ ಮಾಡೋದಿರುತ್ತೆ. ಅವಾಗ ಅಲ್ಲಿನ ಓನರ್ಗಳು ಏನಂತ ಕೇಳ್ತಾರೆ, ಅವ್ರ ನೀತಿ ನಿಯಮಗಳು ಪಾಲಿಸಕ್ಕೆ ನಮ್ಮ ಆಧಾರ್ ಕಾರ್ಡ್ ಕೇಳ್ತಾರೆ. ನಾವು ಡೆಸ್ಪರೇಟ್ ಆಗಿ ಆಧಾರ್ ಕಾರ್ಡ್ ಕೊಟ್ಬಿಡ್ತೀವಿ. ಅದನ್ನ ಬೇರೆಯವ್ರು ಮಿಸ್ಯೂಸ್ ಮಾಡ್ಕೊಳ್ಳಲ್ಲ ಅಂತ ಏನ್ ಗ್ಯಾರಂಟಿ ಅಲ್ವಾ. ಹಂಗಂದ್ರೆ ಈ ಮಾಸ್ಕ್ ಕಾರ್ಡ್ ಅಂದ್ರೆ ಏನು ಅನ್ನೋ ಡೌಟ್ ಇದೆಯಾ? ಈ ಮಾಸ್ಕ್ ಕಾರ್ಡ್ ಕೂಡ ಆಧಾರ್ ಕಾರ್ಡ್ ನಷ್ಟೇ ಮುಖ್ಯ. ಈ ಆಧಾರ್ ಕಾರ್ಡ್ ಬದಲಿಗೆ ನಾವು ಮಾಸ್ಕ್ ಕಾರ್ಡ್ನ ಎಲ್ಲಾ ಕಡೆ ಬಳಕೆ ಮಾಡ್ಬೋದು, ನಮ್ಮ ಸರ್ಕಾರಿ ಚಟುವಟಿಕೆಗಳನ್ನ ಹೊರತುಪಡಿಸಿ. ಫಾರ್ ಎಕ್ಸಾಂಪಲ್, ನಾವು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತೀವಿ, ಅವಾಗ ನಾವು ಆಧಾರ್ ಕಾರ್ಡ್ ಬದಲಿಗೆ ಈ ಮಾಸ್ಕ್ ಕಾರ್ಡ್ನ ತೋರಿಸ್ಬೋದು. ಆಮೇಲೆ ನಾವು ಏನು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಎಲ್ಲಾದ್ರೂ ಹೋಗ್ತೀವಿ, ಅಲ್ಲಿ ಆಧಾರ್ ಕಾರ್ಡ್ ಬದಲಿಗೆ ಮಾಸ್ಕ್ ಕಾರ್ಡ್ ತೋರಿಸ್ಬೋದು. ರೈಲ್ವೆ ಸ್ಟೇಷನ್ ಅಲ್ಲಿ ಆಧಾರ್ ಕಾರ್ಡ್ ಬದಲಿಗೆ ಮಾಸ್ಕ್ ಕಾರ್ಡ್ ತೋರಿಸ್ಬೋದು, ಈ ತರ. ಯಾಕಂದ್ರೆ ನಮ್ಮ ಆಧಾರ್ ಕಾರ್ಡ್ ಅಲ್ಲಿ ಆಧಾರ್ ನಂಬರ್ ಏನಿದೆ ಎಲ್ಲ ತೋರ್ಸುತ್ತಲ್ವಾ. ಈ ಮಾಸ್ಕ್ ಕಾರ್ಡ್ ಅಲ್ಲಿ ಫಸ್ಟ್ ಏಟ್ ಡಿಜಿಟ್ ಏನಿರುತ್ತೆ ಅದು ತೋರ್ಸಲ್ಲ, ಲಾಸ್ಟ್ ಕೊನೆ ಫೋರ್ ಡಿಜಿಟ್ ಮಾತ್ರ ತೋರಿಸುತ್ತೆ. ಅಷ್ಟು ಸಾಕು ನಾವು ಐ ನಮ್ಮ ಐಡೆಂಟಿ ಪ್ರೂಫ್ಗೆ ಅಲ್ವಾ. ಹಾಗಾಗಿ ಈ ರೀತಿ ನಾವು ಆಧಾರ್ ನಂಬರ್ನ ಮರೆಮಾಚಿ ನಮ್ಮ ಭದ್ರತೆನ ನಾವೇ ಕಾಪಾಡ್ಕೊಳ್ಳೋದಕ್ಕೋಸ್ಕರ ಈ ಆಧಾರ್ ಕಾರ್ಡ್ ಬದಲಿಗೆ ನಾವು ಮಾಸ್ಕ್ ಕಾರ್ಡ್ನ ಉಪಯೋಗಿಸೋದು ಬಹಳ ಸೇಫ್ ಅಂತಾನೆ ಹೇಳ್ಬೋದು. ಇದನ್ನ ಹೆಂಗ್ ಪಡ್ಕೊಳ್ಬೋದು? ಯೂಶಲಿ ಸೈಬರ್ ಸೆಂಟರ್, ಈಗ ಬ್ಯಾಂಗ್ಳೂರ್ ಇದ್ರೆ ಬ್ಯಾಂಗ್ಳೂರ್ ಒನ್ನು, ತುಮಕೂರು ಇದ್ರೆ ತುಮಕೂರು ಒನ್ನು, ಆಮೇಲೆ ಊರ್ ಕಡೆ ಇದ್ರೆ ಅಲ್ಲಿ ಗ್ರಾಮ ಒನ್ ಅಂತ ಇರುತ್ತಲ್ವಾ, ಅಲ್ಲಿಗೆ ಹೋಗ್ಬಿಟ್ಟು ನಿಮ್ದು I D proof, address proof ಒಂದು ಫೋಟೋ ಕೊಟ್ರೆ ಅಲ್ಲಿ ನಿಮ್ಗೆ ಆಧಾರ್ ಕಾರ್ಡ್ದು ಆಧಾರ್ ಕಾರ್ಡ್ನು ತೋರಿಸ್ಬೇಕಲ್ಲಿ.
ನಿಮಗೆ ಮಾಸ್ಕ್ ಕಾರ್ಡ್ನ ಜನರೇಟ್ ಮಾಡಿ ಕೊಡ್ತಾರೆ. ಅದನ್ನ ನಾವು ಇಟ್ಕೊಂಡು ಮೋಸ್ಟ್ ಸರ್ಕಾರಿ ವಹಿವಾಟು ಏನಿರುತ್ತೆ ಅದು ಹೊರತುಪಡಿಸಿ ನಾವಿನ್ನೆಲ್ಲಾ ಕಡೆ ಈ ಮಾಸ್ಕ್ ಕಾರ್ಡ್ನ ಯೂಸ್ ಮಾಡ್ಕೊಂಡು ನಮ್ಮ ಸುರಕ್ಷತೆನ, ನಮ್ಮ ಭದ್ರತೆನ ನಾವು ಆರಾಮಾಗಿ ಕಾಪಾಡ್ಕೋಬಹುದು. ಸೊ ಈ ಮಾಹಿತಿ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಗೊತ್ತಿಲ್ಲದವರಿಗೆ ಶೇರ್ ಮಾಡಿ, ಆಮೇಲೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಇದೇ ತರ ಇನ್ನೊಂದು ಉಪಯುಕ್ತ ಮಾಹಿತಿ ಜೊತೆ ನಿಮ್ ಜೊತೆ ಬರ್ತೀನಿ. ಆ, ಅಲ್ಲಿವರೆಗೂ thank you so much, bye.